ಹೋಗ್ತೀವಿ.
ಆಯ್
ನೀವೇ ಗೆದ್ದು ನೀವೇ ಗೆದ್ದೋಗಿ ನಮ್ಮ ಅಜ್ಜಿ ಕರ್ದೈತ್, ನಾವು ಹೋಗ್ತೀವಿ ಬಿಡ್ರಿ ನಮ್ಮೂರ್ಗೇನೆ.
ಏ ನಂಗೆ ನಡೆಯೋ ಬಟ್ಟೆ ಹಾಕೊಂಡ್ಬಿಟ್ಟು ಅಮ್ಮ ಹೋಗು, ಬಟ್ಟೆ ಹಾಕೊಂಡ್ ಅಪ್ಪ ಇಲ್ವಾ?
ಅವಳ ಜೊತೆ ಆಟ ಆಡ್ಕೊ ಹೋಗು.
ಹಿಂಗ ಅವನೇ ನನ್ಗೆ ಹೇಳ್ತಾನೆ.
ನಾವು ಸ್ಲಿಮ್ ಆಗಿದ್ದೀವಿ, ಸ್ಲಿಮ್ ನಮ್ದು.
ಅಮ್ಮ ನಾ ಮನೆಗೆ ಹೋಗ್ತೀನಿ, ನಿಮ್ ಸೊಸೆನ ಇಟ್ಕೋ, ನನ್ ನನ್ಗೆ ಗೊತ್ತಿಲ್ಲ.
ಅಮ್ಮ ಬಾಮ್ಮ ಇಲ್ಲಿ ಒಂದ್ ನಿಮಿಷ.
ಇನ್ನೊಂದ್ಸತಿ ನಿನ್ ಕರ್ದೋ ನಾನು ಅಷ್ಟೇ ಆಮೇಲೆ ನಿನ್ಗೆ.
ಅಲ್ಲ ಅಲ್ಲ, ಅವ್ರು ಹಾಕೊಂಡ್ಮೇಲೆ ನಿಮ್ ಮಗಳ ಮಾತ್ರ ಹೆಚ್ಚ ನಿಮ್ಗೆ, ನಿಮ್ ಮಗ ಹೆಚ್ಚಲ್ವಾ?
ಇರೋ
ಮನೆಗ್ ಬಂದ್ ಕಣ್ಣೀರ್ ಹಾಕೊಂಡು ಹೋಗ್ಬಾರ್ದು.
ಏ, ನಾನ್ ನಿಜ ಹೇಳ್ತಾ ಇದ್ದೀನಿ.
ಮನೆ ಸೊಸೆ ಕಣ್ಣೀರ್ ಹಾಕ್ಬೋದಾ?
ಬೇಡಪ್ಪ ಬೇಡ.
ಇವ್ರು ಇದಾರಲ್ಲ, ಇವ್ನು ಮುಚ್ಕೊಂಡಿರೋ ಬಾಯ್ನ ಅಂತ ಹೇಳ್ತೀನಿ.
ಕಣ್ಣೀರ್ ಹಾಕೊಂಡು ಹೋಗ್ಬಾರ್ದು ಹೆಣ್ಮಗು ಮನೆ.
ಆಂಟಿ, ನಾನು ಹೋಗ್ತೀನಿ ಬಿಡು ಆಂಟಿ. ಪ್ರ್ಯಾಂಕ್ ಮಾಡಿರೋದು ಆಂಟಿಗೆ, ನೀವೇ ಪ್ರ್ಯಾಂಕ್ ಆಗ್ಬಿಟ್ರಿ.
Welcome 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 back to my channel friends. So ನನಗಂತೂ ತುಂಬಾ ಇಷ್ಟ ಆಗಿರೋ ವ್ಲಾಗ್ ಅನ್ಬೋದು ಇದು. ಸಖತ್ತಾಗಿ ಆಂಟಿನ ಪರ್ಫೆಕ್ಟಾಗಿ ಪ್ರ್ಯಾಂಕ್ ಮಾಡಿದ್ದೀವಿ. ಆಂಟಿ ಜೊತೆ ಇನ್ನೂ ಇಬ್ಬರು ಎಕ್ಸ್ಟ್ರಾ ಬೇರೆ ಪ್ರ್ಯಾಂಕ್ ಆಗಿದ್ದಾರೆ. ಇಷ್ಟು ಚೆನ್ನಾಗಿ ನಾವು ಪ್ರ್ಯಾಂಕ್ ಮಾಡಿದ್ವಾ ಅಂತ ನಮಗೆ ಶಾಕ್ ಆಗ್ತಿದೆ. ಸೊ ಇದು ಪ್ರ್ಯಾಂಕ್ ವಿಡಿಯೋ. ಬಟ್ ವಿಡಿಯೋ ನೋಡಿದ್ರೆ ನಾವು ಸೀರಿಯಸ್ಸಾಗಿ ಜಗಳ ಮಾಡ್ತಾಯಿದ್ದೀವ ನಾನು ನಾಗಲಕ್ಷ್ಮಿ ಅಂತ ಅನ್ಕೊತಾ ಇದ್ದೀವಿ. ಸೊ ಫುಲ್ ವಿಡಿಯೋ ನೋಡಿ, ನೋಡ್ತಿದ್ದಂಗೆ ನಿಮಗಂತೂ ಸಿಕ್ಕಾಪಟ್ಟೆ ನಗು ಬರುತ್ತೆ. ಬಟ್ ಫಸ್ಟೇ ಹೇಳ್ತಾ ಇದ್ದೀನಿ, ಬಾಡಿ ಶೇಮಿಂಗ್ ಯಾರಿಗೂ ಯಾರೂ ಮಾಡಬೇಡಿ. ಅಕಸ್ಮಾತ್ ಈ ವಿಡಿಯೋಯಿಂದ ನಿಮಗೇನಾದ್ರು ಬೇಜಾರಾಗಿದ್ದರೆ I am sorry. ನನ್ನ ನಾದಿನಿಗೆ ಯಾವುದೇ ಬಾಡಿ ಶೇಮ್ ಮಾಡಿಲ್ಲ. ಜಸ್ಟ್ ಒಂದು ನಾವು ಕಾಮಿಡಿ ಥರ ತೊಗೋಬೇಕಾಗಿತ್ತು, ಅಂದರೆ ಅವಾಗ ನಂಬ್ತಾರೆ ಅನ್ನೋ ಉದ್ದೇಶದಿಂದ ನಾವು ಈ ಥರ ಹೇಳಿದ್ವಿ ಅಷ್ಟೇ. ಸೊ ಫುಲ್ ವಿಡಿಯೋ ನೋಡಿ, ಈ ವಿಡಿಯೋ ಇಷ್ಟ ಆಗೇ ಆಗಿರುತ್ತೆ ಅಂತ ಅಂದ್ಕೊತೀನಿ. ಇಷ್ಟ ಆದರೆ ಲೈಕ್ ಮಾಡಿ, ಹಾಗೆ ಎಲ್ಲರಿಗೂ ಶೇರ್ ಮಾಡಿ, ಕಮೆಂಟ್ ಮಾಡಿ, ಸರಿನಾ? ಮಿಸ್ ಮಾಡಿಬಿಡಿ, ಫುಲ್ ವಿಡಿಯೋ ನೋಡಿ, ಎಂಟರ್ಟೈನ್ಮೆಂಟ್ ಆಗಿದೆ ಫುಲ್.
ಹ್ಞೂ, ಯಾರು ಇಲ್ಲ.
ಅವ್ರದ್ದು ನೀನ್ ಡಿಲೀಟ್ ಮಾಡಿದ್ರೆ ಅವ್ರ ಹತ್ರ ಇರುತ್ತೆ ಗೀತಾ.
ಹರ್ಷ ಇಲ್ಲ ಇಲ್ಲ ಹರ್ಷ
ಡಿಲೀಟ್ ಮಾಡೋದಿಲ್ಲ, ಹೋಗಲ್ಲ. ಅಷ್ಟೊಂದು ಇಲ್ಲ, ಯಾರ್ದು ಇಲ್ಲ.
ಯಾರು ನೋಡಲ್ಲ.
ನಿನ್ ಜಾಸ್ತಿ ಕಿಸ್ತಾರ ಅದಕ್ಕೆ ಏನಾದ್ರು ಕಿಸ್ತಾರ.
ಡೆಲಿವರಿ ಇಲ್ಲ.
ಹಾ, ಚೆನ್ನಾಗಿತ್ತು. ಇವಳು ಚೆನ್ನಾಗ್ ಕಾಣುತ್ತಾ ಆಂಟಿ, ಇವಳು ಬೇಕು ಅಂತಾಳೆ ಆ ತರದ್ದು.
ಅವಳಿರೋ ಸೈಜ್ಗೆ ಅಷ್ಟೇ.
ನೋಡ್ದಾ ಕೊಬ್ಬು ತಾನೆ?
ಏನ್ ಹೇಳ್ಬಿಟ್ಟ ನೀವಣ್ಣ? ಕೊಬ್ಬು ಅಂತೀಯಲ್ಲ ನೀನು.
ಅವನೇನ್ ದಪ್ಪ ಇಲ್ವಾ? ನನ್ಗೆ ಹೇಳ್ತೀಯಾ?
ಏನ್ ದಪ್ಪ ಇದ್ದಾನೆ ಅವ್ನ್? ಕರೆಕ್ಟ್ ಆಗಿದ್ದಾನೆ ಅವನು.
ಸ್ಲಿಮ್ಮು, ಹೊಟ್ಟೆ ಸ್ವಲ್ಪ ಬಂದಿದೆ ಅಷ್ಟೇ.
ಆ ಹಿಂಗ ಆಡಿದ್ರೆ ನಾನ್ ಬರಲ್ಲ ಅನ್ನೋದು ಊರ್ಗೆ.
ಬರಲ್ಲ ಅಲ್ಲ ಲಕ್ಷ್ಮಿ, ಡ್ರೆಸ್ ಯಾರ್ಗೆ ಯಾವ ತರ ಆಗುತ್ತೆ ಆ ತರನೇ ಹಾಕೋಬೇಕು. ಎಲ್ಲಾರು ಹಂಗೆ ಹಾಕೋಬೇಕಂತೇನಲ್ಲ.
ಏನ್ ಚೆನ್ನಾಗೇ ಐತೆ, ಏನು ಇದಾಗಲ್ಲ.
ಆಂಟಿ, ಲಕ್ಷ್ಮಿ ಆಂಟಿ, ನೀವ್ ಬನ್ನಿ ಇಲ್ಲಿ ಒಂದ್ ನಿಮಿಷ. ಈಗ ನೀವೆಲ್ಲಾ ಸೀರೆ ನಿಮ್ಗೆ ಕರೆಕ್ಟಾಗಿ ಕಾಣುತ್ತಾ?
ಅದ್ರಲ್ಲಿ ದಪ್ಪಕ್ಕಿರೋ ಸೀರೆ ನಿಮ್ಗೆ ಚೆನ್ನಾಗ್ ಕಾಣುತ್ತಾ?
ಅವಳು ಹುಡುಗಿ ಅಲ್ವೇ, ಅವಳು ಹಾಕೋತಾಳೆ, ನಾವು ಮುದ್ಕಿರು ಹಾಕೊಳ್ಳಲ್ಲ.
ಹಂಗಂದ್ರೆ ನಾವೆಲ್ಲ ಹುಡುಗರು ಅನ್ಕೊಂಡಿದೀವ
ಆ
ಇನ್ನೇನು ಹುಡುಗಿ ತಾನೆ ಅವಳು, ಇನ್ನೇನು
ಅವಳನ್ನ.
ಆಂಟಿ ಹಂಗಲ್ಲ ಆಂಟಿ, ಎಲ್ಲರಿಗೂ ಎಲ್ಲ ಡ್ರೆಸ್ ಮ್ಯಾಚ್ ಆಗುತ್ತಾ?
ಮುದ್ಕಿನ ಮ್ಯಾಚ್.
ಹಿಂಗ ಆಡೋದಕ್ಕೆ ನಾನ್ ಬರಲ್ಲ, ನನ್ ಮತ್ತೆ ಬರಲ್ಲ ಅಂತಂದ್ರೆ ನೀವ್ ಎಂತ ಕರ್ಕೊ ಬಂದ್ರಿ ನನ್ನ?
ನಿನ್ ಮಾತು ಹೇಳದ್ವಾ?
ಇವಾಗ ಏನಾಯ್ತು?
ಮತ್ ನಮ್ಮ ಯಜಮಾನ್ರನ್ನ ಯಾಕೆ ಒಪ್ಸಿದ್ರಿ? ನಾನ್ ಬ ಅದಕ್ಕೆ ನಾನ್ ಬರಲ್ಲ. ಕರಿಯ ಪಪ್ಪ,
ಅಯ್ಯೋ
ಹೋಗು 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 ಹೋಗು.
ನಾವ್ ಹೋಗೋಣ ನಾವು ಊರ್ಗೆ.
ರೇಸ ಸುಮ್ಮನೆ ಮನೆ ಹಂಗೆ ತಮಾಷೆ ಮಾಡ್ತಾರೆ.
ಅಲ್ಲ ಏನಾಗೋಯ್ತು ಇವಾಗ? ಹಂಗ ಆಂಟಿ ಏನ್ ಅನ್ಬಿಟ್ವಿ ಆಂಟಿ ನಾವು? ಆ ಫ್ರಾಕ್ ಚೆನ್ನಾಗ್ ಕಾಣುತ್ತಾ ಅವಳಿಗೆ ಅಂದ್ವಿ.
ಎಲ್ಲ ಎಲ್ಲಿದ್ರು ಸುಮ್ಮನೆ.
ನನ್ನ ನೀವು ದಪ್ಪ ಇದ್ದಿದ್ರೆ ಅವಾಗ ಗೊತ್ತಾಗಿರೋದು ನಿಮ್ಗೂನು.
ನಾವ್ ಸಣ್ಣಕ್ಕಿದೀವಿ ಅದಕ್ಕೆ ಗೊತ್ತಾಗಲ್ಲ. ಪ್ರೀತಿ ಬಾಯಿ ಅಂತ ಏನಂದ್ವಿ ನಾವು ನಿನ್ನೆ? ತಮಾಷೆಗೆ ತಾನೇ ಹೇಳೋದು.
ದಪ್ಪ ಹಂಗ ಆಡ್ಕೊಂಡ್ರೆ ಹೆಂಗಿರುತ್ತೆ ಹೇಳಿ ಪ್ರೀತಿ? ಬೇಜಾರಾಗಲ್ವಾ?
ಅಲ್ಲ ಅಂತದ್ ಏನ್ ಹೇಳಿದ್ವಿ ನಿನ್ಗೆ?
ನಾವ್ ಬೇಕು ಬೇಕು ಅಂತ ದಪ್ಪ ಆಗ್ತೀವಾ ಹೇಳು?
ಇವಾಗ ಅಂಬಾರಿ ಅಂಬಾರಿ
ನಾವಿಬ್ರದ್ದು ಅಷ್ಟೇ. ಅಲ್ಲ ನೀನ್ ಬಾಯಿ ನೀನು ಅಂತ ಬಾಯಿ ಒಂದ್ ನಿಮಿಷ, ನೀನ್ ಬಾಯಿ ನೀನ್ ಬಾಯಿ ಹೇಳಿ ಒಂದ್ ನಿಮಿಷ ಪ್ರೀತಿ.
ಪಪ್ಪನ್ ಕರೆಯೋಣ, ಹೋಗೋಣ. ರೆಡಿಯಾಗಿ ಹೋಗಿ ಹೋಗಿ ಹೋಗೋಣ.
ಈಗ ಸುಮ್ನೆ ಡ್ರೆಸ್ ಹಾಕು ಅಂತ ನಿಂಗೆ ಹೇಳ್ತೀನಿ, ನೀನ್ ಹಾಕೋತೀಯಾ? ಯಾಕೆ ಸೂಟ್ ಆಗಲ್ಲ ಅಂದಿಲ್ವಾ? ಅದಕ್ಕೆ ಈಗ ಅಣ್ಣ ಹೇಳ್ದ ಅವಳಿಗೆ ಸೂಟ್ ಆಗಲ್ಲ ಸೂಟ್ ಆಗಲ್ಲ ಅಂತ ಹೇಳ್ದ.
ಅವಳು ದಪ್ಪ ಅವಳೆ ಸೂಟ್ ಆಯ್ತದ?
ಅದಕ್ಕೆ ಅವಳು ಕೋಪ ಮಾಡ್ಕೋಬೇಕು.
ಆಗಿನ ಕಾಲ ಫಿಲಮ್ ಅಲ್ಲಿ ಈ ಮಂಕ್ರಿ ಕಟ್ಬಿಟ್ಟು ಟೀ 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 ಅಂತದಲ್ಲ, ಹಿಂಗೆ ಹಿಂಗ್ ಹಿಂಗ್ ಅಗಸ್ತದಲ್ಲ ಹಂಗಂತ.
ಅಯ್ಯೋ ಬೇಡ ಬಿಡು, ಏನು ಹೇಳ್ಬೇಡ. ಏನ್ ಹೇಳಿದ್ರು ತಪ್ಪು ಅವಳಿಗೆ.
ಅಂಟೆ ಅಂಟೆ
ಏ ಕರೆ ಪಪ್ಪ, ನಾವ್ ಹೋಗೋಣ ಮನೆಗೆ. ಏ ಕರಿಯ ಹೋಗೋಣ.
ಏನ್ ಹೇಳಿದ್ರು ತಪ್ಪು ಅವಳಿಗೆ.
ನಮ್ಮ ಅಪ್ಪನೇ ಹಿಂಗ್ ಆಡ್ಕೊಂಡ್ರೆ ನಾನ್
ಅಂಟೆ
ಬಿಡಂಟಿ, ನಾನೇ ಇರಲ್ಲ ಬಿಡಂಟಿ, ಅಲ್ಲ ನಾವೇ ಇರಲ್ಲ ಬಿಡು.
ನಾವು ದಪ್ಪಾಗಿದ್ದೀವಿ ತಾನೇ.
ನೀ ಮನೆ ಮಗಳು ನೀನ್ ಇಕ್ಕೋ, ನಾವ್ ಬಂದಿರ್ತಾನೆ ಇದಾರೆ ಆಗ್ತಾರದು ಯಾವಾಗ್ಲೂ ಅಷ್ಟೇ, ಅದಕ್ಕೆ ಸೇರಲ್ಲ
ಅಂಟೆ
ಏನಿಲ್ಲ.
ನಾವು.
ಈ ಮಂಕ್ರಿ ಹಿಂಗ್ ಅಲ್ಲಾಡೋದಲ್ಲ.
ಯಾವಾಗ ನೋಡ ದಪ್ಪ ದಪ್ಪ ಅಂತ. ಅವನೇನ್ ದಪ್ಪ ಇಲ್ವಾ? ನನ್ಗೆ ಹೇಳ್ತಾನೆ ಯಾವಾಗೂನು.
ನಾನ್ ಸ್ಲಿಮ್ಮು ಸ್ಲಿಮ್ ಆಗಿದ್ದೀನಿ.
ಅಲ್ಲ ಆಂಟಿ, ಅಂತ ದಪ್ಪ ಅಂತ ನಾವ್ ಹೇಳಿಲ್ಲ ಆಂಟಿ, ಆ ಬಟ್ಟೆ ಆಗಲ್ಲ ಆಂಟಿ.
ಅದೇನ್ ಅರ್ಥ? ಅದೇನ್ ಅರ್ಥ? ಅದೇ ತಾನೇ ಅರ್ಥ.
ಹೋಗಿ ಸುಮ್ಮನೆ.
ಅಲ್ಲ, ಬಂದ್ಬಿಟ್ಟು ಹಂಗಂದ್ರೆ ನನ್ಗೆ ಕೋಪ ಬರುತ್ತ.
ಅದಕ್ಕಲ್ಲ ಆಂಟಿ, ಆಂಟಿ ಅಲ್ಲ ಸುಮ್ನೆ ಇರಿ ಆಂಟಿ. ಅಂತದ್ ಆಂಟಿ ಎಷ್ಟ್ ಜನ ಅಣ್ಣಂದಿರಿದಾರೆ ಆಂಟಿ ಅವಳಿಗೆ?
ಅಲ್ಲ, ಇರೋದು ಹೇಳ್ತಾ ಇರೋದು. ಇವಾಗ ಸಣ್ಣಕ್ಕಿರೋ ಸಣ್ಣ ಅಂತ, ದಪ್ಪಕ್ಕಿರೋ ದಪ್ಪ ಅಂತ.
ಎಷ್ಟ್ ಜನ ಅಣ್ಣಂದಿರಿದಾರೆ? ಇವನು ಒಬ್ಬ ಅಣ್ಣ ತಾನೆ. ಅಣ್ಣ ಒಬ್ಬ ರೇಗಿಸ್ತಾರೆ, ಇನ್ಯಾರು ಆಂಟಿ ರೇಗಿಸ್ತಾರೆ ಅವಳಿಗೆ?
ಹಂಗ ಅಂದ್ಬಿಟ್ಟು ಯಾವಾಗ ರೇಗಿಸ್ತಾ ಇದ್ರೆ ನನ್ಗೂ ಕೋಪ ಬರಲ್ವಾ?
ಏನ್ ಅನ್ಬಿಟ್ಟ ಅವನಂತದ್
ಆಯ್ತು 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 ಆಯ್ತು
ಹಾ,
ನಿನಗೆ?
ಸುಮ್ಮನೆ ಆಯ್ತು ಆಯ್ತು ಆಯ್ತು.
ನೀವೇ ಇರಿ, ನಾವೇ ಎದ್ದು ಹೋಗ್ತೀವಿ.
ಏ ಯಾಕೆ
ಹೋಗ್ತೀವಿ ಬಿಡು.
ಆಯಿನ್ ಆಗಿನ
ಯಾಕೆ ತಗೊಳ್ರಿ?
ನೀನಾಗ ಎದ್ದೋ ನೀನಾಗ ಎದ್ದೋಗಿ ನಮ್ಮ ಅಜ್ಜಿ ಕರ್ದೈತ್, ನಾವು ಹೋಗ್ತೀವಿ ಬಿಡ್ರಿ ನಮ್ಮೂರ್ಗೇನೆ.
ಏ ನಂಗ ನಡೆಯೋ, ಬಟ್ಟೆ ಹಾಕೊಂಡ್ಬಿಟ್ಟು ಅಮ್ಮ ಹೋಗು, ಬಟ್ಟೆ ಹಾಕೊ.
ಏ ಬಾಯ್ ಮುಚ್ಕೊಂಡಿರ್ರಿ.
ಇಲ್ಲ ಬೇಡ ಬಿಡಂಟಿ,
ಸಾಕು ಸಾಕು ಶಿಸ್ತಿಗೆನೆ.
ಅಲ್ಲ, ಆಗಿನ ಕಾಲದಲ್ಲಿ ಹಿಂಗೆ ಮಂಕ್ರಿ ಕಟ್ಬಿಟ್ರೆ ಚಿನ್ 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 ಹಿಂಗ
ಬಾಬಿಡಿ ಎಲ್ಲ ಕೂಡ.
ನೀನ್ ಸುಮ್ನೆ
ಅಂತದಲ್ಲ.
ನೋಡಿ ಹೆಂಗ್ ರೇಗಿಸ್ತಾನೆ ನೋಡು.
ಬಾಯಿ ಮುಚ್ಕೊಂಡಿರೋಕ್ ಆಗಲ್ಲ ನೀನು.
ಹಂಗ ನಾನ್
ಅಲ್ಲ ನೀನ್ ಸಾವಿರ ಅನ್ಬಿಡ್ತೀಯ, ಇಲ್ಲಿ ನಮ್ಮಿಬ್ರ ಮಧ್ಯೆ ಜಗಳ ಆಗ್ತೈತೆ, ನೀನ್ ಕೆಟ್ಟ ಹೋಗ್ತೀಯ.
ಏಯ್ ಬಾ, ಕಿತ್ತೊಂದು ಕೊಡು. ಕಿತ್ತೊಂದು ಮಾಡಿದ್ರು ಬಾಯ್.
ನಡಿ ಹೋಗೋಣ ನಾವು ನಮ್ಮ ಮನೆಗೆ.
ಹಾ, ಏ ಕರಿಯೋ, ನಾವು ಹೋಗೋಣ.
ಏ
ಬೇಡಮ್ಮ ನೀನಿರಮ್ಮ.
ನೀವು ಅಮ್ಮ ಇಟ್ಕೊಂಡ್ಲಿ, ನಾವು ಹೋಗೋಣ.
ಏ ಯಾರು ಮುಚ್ಕೊಳ್ಬೇಡ, ನಮ್ಮ ಮನೆ ಬಂದ್ರೆ ಬಾಯಿ ಮುಚ್ಕೊಂಡಿರಿ ಇಬ್ರು.
ಇಲ್ಲ ಆಂಟಿ, ಅಪ್ಪನ ತಗೊಂಡವಳೆ ಇರ್ಲಿ ಬಿಡ ಆಂಟಿ.
ಯಾರು ರೇಗಿಸ್ತಾರೆ ನನ್ಗೂ ಕೋಪ ಬರಲ್ವಾ?
ಆಯ್ತು ಸುಮ್ಮನೆ ಯಾಕೆ ಒಂದೇ
ಆಂಟಿ ಕೋಪ ಬರೋದು ಏನಂಟಿ ಹೇಳಿದ್ವಿ ನಾವು? ಏನ್ ಹೇಳ್ಬಿಟ್ವಿ ನಿಮ್ಗೆ?
ಡ್ರೆಸ್ ಬಗ್ಗೆ ಹೇಳುದು ಸುಮ್ಮನೆ ಮನೆ.
ಆದ್ರೆ ಡ್ರೆಸ್ ಆದ್ರೂ ನೀವ್ ಹೆಂಗಂದ್ರು
ಇವಾಗ ಆಗಿನ ಆಗಿನ ಕಾಲದಲ್ಲಿ ಫಿಲಮ್
ಅದು
ನೋಡಿ,
ಅಲ್ಲಿ ಮಂಕ್ರಿ ಕಟ್ಕೊಂಡು ಡ್ಯಾನ್ಸ್ ಆಡ್ತಾರಲ್ಲ ಹಿಂಗೆ.
ಆಂಟಿ, ನೀನ್ ಬಾ ಆಂಟಿ, ಒಂದ್ ನಿಮಿಷ ಸುಮ್ನೆ ಬಾ ಆಂಟಿ. ಆಂಟಿ, ನೀವ್ ಒಂದೊಂದ್ಸರಿ ಅಂತೀರಾ, ಒಳ್ಳೆ ದಪ್ಪ ದಪ್ಪನಂಗ್ ಐತೆ ಈ ಸೀರೆ, ನಂಗೆ ಚೆನ್ನಾಗ್ ಕಾಣಿಸುತ್ತೆ, ಇನ್ನು ದಪ್ಪ ಕಾಣಿಸ್ಬಿಡ್ತೀನಿ ಅಂತ ನೀವೇ ಎಷ್ಟೋ ಸರಿ
ಹೋಗ್ಬಿಡು, ಅವ್ಳಿಗೆ ಏನು ಇಷ್ಟ ಐತೆ ನಾವು ತಗೋತೀನಿ ಎಂದು ತಪ್ಪೇನ್ ಬಿಡು.
ಅಲ್ಲ, ಅವ್ರ ಅಣ್ಣ ಏನೋ ತಗೋಬೇಡ ಅಂತ ಅಂದಿಲ್ಲ, ಓ ನಿಮ್ಗೆ ಹಿಂಗ್ ಕಾಣುತ್ತೆ ಅಂತ ತಮಾಷೆ ಮಾಡಿದ್ರು ಅಷ್ಟೇ ಆ ಡ್ರೆಸ್ಗೆ. ನೀವೇನ್ ಹೇಳ್ಬಿಟ್ರು? ನೀವ್ ಬೇರೆಯವರಾ? ಅಯ್ಯೋ ಬೇಡ ಬಿಡು.
ಅದಕ್ಕೆ ಬೇಡ, ಅವ್ರ ಎತ್ಕೊಂಡ್ಲೆ ಕರಿಯ ಪಾಪ ರೆಡಿ ಆಗೋಗ್ಬಿಟ್ಟು ಅಮ್ಮ ರೆಡಿ ಆಗೋಗ.
ನಿಮ್ಮ ಅಮ್ಮ ಕರ್ಕೊಬ ಹೋಗು, ಕರ್ಕೊಬ ಹೋಗು ನೀನು.
ಹೋಗು, ready
ಅಲ್ಲ, ಕರ್ಕೊಂಡ್ ಹೋಗ್ರಿ.
ಪಾಪ ಬಂತೇನಾ?
ಇಲ್ಲ.
ಆ, ಏನು ಬೇಕಲ್ಲ, ನಾನು ಹೋಯ್ತೀನಿ. ಇನ್ನೊಂದ್ಸತಿ ಕರಿಬೇಡ್ರಿ ನನ್ನ, ನಾನ್ ಬರಲ್ಲ ಇನ್ನೊಂದ್ಸತಿ.
ಹಾ, ನಾನೇ ಬರಲ್ಲ ಬಿಡು ನಾಗಲಕ್ಷ್ಮಿ, ನಾನ್ ಬಂದ್ರೆ ನಾನು
ನಾನ್ ಬಂದ್ರೆ ತಾನೇ ನೀವು ಇದ್ ಮಾಡೋದು, ಅದಕ್ಕೆ ನಾನು
ನೀನ್ ಯಾರಾದ್ರೂ ಕೇಳ್ಬಿಡು ದೊಡ್ಡವ್ರನ್ನ, ನಿಮ್ಮ ಅಮ್ಮನ್ ಕರ್ದ್ಬಿಡು, ನೀ ಯಾರಾದ್ರೂ ಕೇಳು. ಏನನ್ಬಿಟ್ಟ ನಿಮ್ಮ ಅಣ್ಣ ನಿನ್ಗೆ, ಬಟ್ಟೆ ಅದ್ ಸ್ವಲ್ಪ ಟೈಟ್ ಆಗಿದೆ, ಅದು ನಿನ್ ಚೆನ್ನಾಗ್ ಕಾಣಲ್ಲ ಅಂತ.
ಹಲೋ.
ಅವನೇ ದಪ್ಪ ಇಲ್ವಾ?
ಜೊತೆ ಆಟ ಆಡ್ಕೊ.
ಅವನೇ ನನ್ಗೆ ಹೇಳ್ತಾನೆ.
ನಾವು ಸ್ಲಿಮ್ ಆಗಿದ್ದೀವಿ, ಸ್ಲಿಮ್ ನಾವು.
ಅಮ್ಮ, ನಾ ಮನೆಗೆ ಹೋಗ್ತೀನಿ, ಸೊಸೆನ ಇಟ್ಕೋ, ನಾನ್ ನನ್ಗೆ ಗೊತ್ತಿಲ್ಲ. ಇನ್ನೊಂದ್ಸತಿ ನಿನ್ ಕರ್ದೋ ನಾನು ಅಷ್ಟೇ ಆಮೇಲೆ ನಿನ್ಗೆ.
ಅಮ್ಮ, ಏನಿಲ್ಲ ಅಮ್ಮ, ಇಲ್ಲ ನಿಮಿಷ ನಾನು
ಯಾವಾಗ್ಲೂ ರೇಗಿಸ್ತಾನೆ ಇರ್ತಾನೆ.
ಬಂದವ್ರ ಮನೇಲಿ
ಅವ್ನ್ ಅವ್ನ್ ಸರಿದಿದ್ರೆ ಇವಳ್ ಬೇರೆ ರೇಗಿಸ್ತಾಳೆ.
ಅಮ್ಮ, ನಾನ್ ರೇಗಿಸ್ತಿಲ್ಲ, ಒಂದ್ ನಿಮಿಷ ಬಾಮ್ಮ ಇಲ್ಲಿ ನೀವು.
ಇನ್ನೊಂದ್ಸತಿ ನಿಮ್ ಮನೆ ಕರಿ, ಅವಾಗ ಐತೆ. ನಾನ್ ಬರಲ್ಲ, ಎಲ್ಲಿಗೂ ಬರಲ್ಲ.
ಅಮ್ಮ, ಇಲ್ಲ ಅಮ್ಮ, ನೀ ಬನ್ನಿ ಇಲ್ಲಿ ಅಮ್ಮ ನೀವು.
ಅವ್ರ ಮನೆ
ಡ್ರೆಸ್ ಬಗ್ಗೆ ಮಾತಾಡ್ತಿದ್ರು, ಡ್ರೆಸ್ ಬಗ್ಗೆ ಸೀರಿಯಸ್ ಆಗ್ಬಿಟ್ರು ಮುಂದೆ ನಾನು ಅವನು ಸುಮ್ಮನೆ
ಅಲ್ಲ, ನನ್ಗೆ- ಅಲ್ಲ, ಅವ್ಳಿಗೆ
ಆಗಿನ ಕಾಲದಲ್ಲಿ ಈ ಮಂಕ್ರಿ ಕಟ್ಕೊಂಡು ಆಡ್ತಾರಲ್ಲ.
ಹೇಳ್ತಾಳೆ ಯಾವಾಗೂನು.
ಎದೋಳು ಎದೋಳು.
ನನ್ಗೆ ಯಾಕೆ ಯಾವಾಗ ಹಂಗೆ ಹೇಳ್ತಾಳೆ?
ಏನ್ ಹೇಳಿದ್ರು?
ಡ್ರೆಸ್ ನಿಂಗ್ ಚೆನ್ನಾಗ್ ಕಾಣಲ್ಲ ಅಂತ ಹೇಳ್ತಾಳೆ. ಇನ್ನೊಂದ್ಸತಿ ಕರೆದ್ರೆ ನಾನ್ ಸುಮ್ನೆ
ಅಮ್ಮ ಅಮ್ಮ, ಡ್ರೆಸ್ ಚೆನ್ನಾಗ್ ಕಾಣಲ್ಲ ಅಂದಿಲ್ಲಮ್ಮ. ನೋಡಮ್ಮ, ಈ ಡ್ರೆಸ್ ಬುಕ್ ಮಾಡಿದೆ ಅಮ್ಮ ನಾನು ಜಾತ್ರೆಗೆ ಹಾಕೊಳ್ಳೋಣ ಅಂತ. ಈ ಜಾತ್ರೆಗೆ ಹಾಕೊಳ್ಳೋಣ ಅಂತ ಇದು ಬುಕ್ ಮಾಡಿದೆ.
ನಿಮ್ ಮನೆ ತಲುಪಿ ನೀವು.
ಸರಿ ಹೋಗಿ.
ನಾನು ಹೋಯ್ತೀನಿ, ನೀವಿದ್ರೆ. ನಂಗ್ ಗೊತ್ತಿಲ್ಲ, ನಾನು ಹೋಯ್ತೀನಿ.
ಹೋಗ್ಬಿಡ್ತೀಯಾ? ಹೋಗ್ಬಿಡು ನೋಡೋಣ.
ಯಾರನ್ನ ಏನಾದ್ರು ನೀವೇ ಇಟ್ಕೊಂಡು, ನಾನು ಇರಲ್ಲ, ನಾನು ಹೋಗ್ತೀನಿ.
ಏ, ಸುಮ್ನೆಮ್ಮ. ಸುಮ್ನೆ
ಅದೇ ಫಿಲಂ ಥಿಯೇಟರ್ ಬಂದು ಚಪ್ಪಾಳೆ ಹೊಡಿತಾರೆ, ಟೈ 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 ಅಂತ.
ಅಣ್ಣ, ಬನ್ನಿ ಅಣ್ಣ, ಒಂದ್ ನಿಮಿಷ ಬನ್ನಿ ಅಣ್ಣ, ನೀವೇನ ಬನ್ನಿ ಇಲ್ಲಿ. ಏ, ತಪ್ಪಿದ್ರೆ ತಪ್ಪು ಅನ್ಬಿಡಿ ನೀವು. ಏನಿಲ್ಲ, ಈ ಡ್ರೆಸ್ ಬುಕ್ ಮಾಡಿದ್ರೆ ನಾಳೆ ಹಾಕೊಳ್ಳೋಣ ಅಂತ.
ಈ ಲೈಟ್ ಹಾಕುದು.
ಸರಿನಾ? ಇದು ಡ್ರೆಸ್. ಆ, ಅಲ್ಲ, ಏನಿಲ್ಲ, ಅವ್ರ ಅಣ್ಣ ತಮಾಷೆಗೆ ಒಂದ್ ಬನ್ನಿ ಇಲ್ಲಿ ನೀವು. ಇದು ಡ್ರೆಸ್ ಬುಕ್ ಮಾಡಿದ್ದೆ, ಅದಕ್ಕೆ ಚೆನ್ನಾಗೈತಾ ಅವ್ರ ಅಣ್ಣ ತಮಾಷೆ ಮಾಡಿದ್ರೆ ನನಗೂ ಬೇಕು ಅಂತ. ಆ, ಈ ಸುಮ್ನೆ ಎಲ್ಲರೂ ತಪ್ಪಿಸ್ಕೊಬೇಡಿ ನೀವು.
ಅಲ್ಲ, ಸುಮ್ ಸುಮ್ನೆ ರೇಗಿಸ್ತಾರೆ, ಅದಕ್ಕೆ ಬಂದ್ರೆ ತಾನೇ ಇವ್ರು ಕಷ್ಟ. ನಾನು ಹೋಗ್ತೀನಿ ಮನೆಗೆ.
ಅವ,
ಇವ್ರೇ ಹಿಂಗ್ ಮಾಡ್ತಾರೆ.
ಇದು ಡ್ರೆಸ್ ನಾನು ಬುಕ್ ಮಾಡಿದ್ದೆ, ಆ ಹಬ್ಬಕ್ಕೆ ಹಾಕೋದು ಇದು ಏನಕ್ಕೋ ಸುಮ್ನೆ ಅಂತ ತಗೊಂಡಿದ್ದೆ. ಇವ್ರು ನಾಗಲಕ್ಷ್ಮಿ ನನಗೂ ಇಷ್ಟ ಆಯ್ತು ಈಗ ಅಂತ ಅಂತ ಇದ್ರು. ಅವ್ರ ಅಣ್ಣ ತೋರಿಸ್ದೆ, ಅಲ್ಲಿ ಇದು
ಈ ಜೆರಾಕ್ಸ್ ಅಜ್ಜಿ ಸೈಡ್ನ ಇವ್ರನ್ನೆಲ್ಲ ವಿಡಿಯೋ ಕರೆಕ್ಟಾಗಿ ಬರ್ತಲ್ಲ.
ನಾನು ಹೇಳಿದೆ, ಆಗಿನ ಕಾಲದ ನಿಮ್ ಕಾಲದಲ್ಲಿ ಕಟ್ಕೊಂಡು ಡ್ಯಾನ್ಸ್ ಆಡ್ತಾರಲ್ಲ, ಆ ತರ ಇರುತ್ತೆ ತಾನೆ ಆ ಡ್ರೆಸ್ ಒಳಗೆ.
ಏ ಅಮ್ಮ, ಜರ್ಗಮ್ಮ. ನೋಡಿ ಇವ್ರು.
ಹಂಗಂದ್ರೆ ಪಾಪ ಬರುತ್ತಾ ಬರಲ್ವಾ?
ಹಾ?
ಅಲ್ಲ, ಅವಳ ನಿಮ್ ಮಗಳು ಮಾತ್ರ ಹೆಚ್ಚ ನಿಮ್ಗೆ, ನಿಮ್ ಮಗ ಹೆಚ್ಚಲ್ವಾ?
ಅವ್ಳು ಹಾಕೊಂಡ್ಮೇಲೆ ಸರಿ ನಡಿ, ಹೋಗೋಣ ಎಲ್ಲಾರು.
ಇರೋದು
ಹೆಣ್ಮಕ್ಳು ಮನೆಗ್ ಬಂದ್ ಕಣ್ಣೀರ್ ಹಾಕೊಂಡು ಹೋಗ್ಬಾರ್ದು. ಅದು
ಏ, ನಾನ್ ನಿಜ ಹೇಳ್ತಾ ಇದೀನಿ ಕೇಳು, ಇರೋದು ಹೇಳ್ತಾ ಇರೋದು.
ಇರ್ಲಿ, ಅವ್ರಿಗೆ ಇಷ್ಟ ಆಗಿಲ್ಲ ಅಂದ್ರೆ ತೆಗ್ದು ಬಿಸಾಕ್ತಾರೆ. ತಗೊಳ್ಳಿ, ಕಣ್ಣೀರ್ ಹಾಕ್ಬೇಡ, ಸುಮ್ಮನೆ ಇರ್ಮ.
ಅಲ್ಲ, ಮನೆ ಸೊಸೆ ಕಣ್ಣೀರ್ ಹಾಕ್ಬೋದಾ? ಮನೆ ಸೊಸೆ ಕಣ್ಣೀರ್ ಹಾಕ್ಬೋದಾ? ನಾನೇ ಮನೆ ಸೊಸೆ ತಾನೆ.
ಸ್ಟಾರ್ಟ್ ಸ್ಟಾರ್ಟ್ ಮಾಡಿದ್ಯಾರು? ಅವಳೆ ತಾನೆ.
ಅವ್ರ ಅಣ್ಣ ತಂಗಿ ಕಿತ್ತಾಡ್ತಾರೆ, ನೀನ್ ಯಾಕೆ?
ಏಯ್, ಸೈಡಿಗೆ ಬಾ.
ಅವಳು ಅವ್ರ ಮೇಲೆ ಅವಳ ಕೋಪ ಇಲ್ಲ, ನಾನು ನಂಬ್ಕೊಂಡಿದ್ದಕ್ಕೆ ಅವಳ ಕೋಪ ಆಗಿದೆ ಅವಳಿಗೆ.
ಏ ಕೇಳು, ನಾನು ಹೇಳಿದ ಕೋಪ ಮಾಡ್ಕೋಬೇಡ. ಕೋಪ ಏನಿಲ್ಲ. ಒಂದ್ ಮಾತು ಒಂದ್ ಸಾವಿರ.
ಬೇಡ ಬಿಡಮ್ಮ ಮನೆ. ಆಂಟಿ, ಅಲ್ಲಿ ನಡಿಯರಿ, ಬ್ಯಾಗ್ ಎತ್ಕೊ ಬಾ, ಅಲ್ಲಿ ಹೋಗೋಣ.
ಏ ಪಾಪಕ್ಕ ಹೋಗೋಣ. ನೀವ್ ಇವ್ರ ಇಟ್ಕೊಳ್ಳಿ, ಇನ್ನೊಂದ್ಸತಿ ನಂಗ್ ಕರೆದ್ರೆ ನಂಗ್ ಇಷ್ಟ ಇರಲ್ಲ.
ಎಲ್ಲಾರು ನೀವು ಯಾರು ಹೋಗೋದು? ಯಾರೇನೋ ಬ್ಯಾಗ್ ಎತ್ತಿದ್ರು ಕಿತ್ತು ಬಿಸಾಕ್ತೀನಿ ಇವಾಗ.
ಬ್ಯಾಗ್ ಇಲ್ಲ ಬಿಟ್ಟಿರ್ಲಿ, ಹೋಯ್ತೀವಿ ನಮ್ ಪಾಡಿಗ್ ನಾವು.
ನಿನ್ನೆ ಅರ್ಧ ಕೆಜಿ ಮಟನ್ ತಿಂದ್ಬಿಟ್ಟಿದೀನಿ, ವಾಪಸ್ ಕಳ್ಸ್ಕೊಡ್ತೀನಪ್ಪ, ಬೇಡಪ್ಪ ಹೋಗೋಣ.
ಇವ್ನು ಇರಲ್ಲ, ಇವ್ನು ಮುಚ್ಕೊಂಡಿರೋ ಬಾಯ್ನ ಅಂತ ಹೇಳ್ತೀನಿ. ನಿಮ್ ತಂಗಿ ಒಂದ್ಸಲಿ ಇದ್ದಾಗ ಒಂದ್ಸಲಿ ಇರಲ್ಲ, ತಮಾಷೆಗೆ ಒಂದ್ ಮಿತಿ ಇರುತ್ತೆ. ಎಲ್ಲಾರು ಬಂದಾಗ ಹೇಳ್ಬೇಡ ಅಂತ ಹೇಳ್ತೀನಿ.
ಸರಿ ಆಯ್ತು, ಹಬ್ಬದ ದಿವಸ ಯಾರು ಕಣ್ಣೀರ್ ಹಾಕ್ಬೇಡಿ, ಸುಮ್ಮನೆ. ನೀವ್ ಅಕ್ಕನ ನೀವೇ ಸಮಾಧಾನ ಆಗ್ಬೇಕು.
ಭಾರಿ
ಈಗ ಅವ್ರಿಗೂ ಲೆಕ್ಕ ಇಲ್ಲ, ಅವ್ರಿಗೂ ಆಯ್ತು, ನೀವಿಬ್ರು ಸಮಾಧಾನ.
ಅಲ್ಲ, ಅವನ ಅವನ ಇವಳು ಸಾಲ ಹಾಕ್ತಾಳೆ, ಇವನ ಅವ್ನ ಇದ್ ಮಾಡ್ತಾನೆ.
ಸುಮ್ಮನೆ
ಯಾಕೆ ಅನ್ಬೇಕಾತರ? ನನ್ಗೂ ಕೋಪ ಬರುತ್ತೆ ಆ ತರ ಮೇಲೆ.
ಏ, ಹೋಗ್ಲಿ ಹೋಗ್ಲಿ, ಅದ್ರಲ್ಲೇನು?
ಏ ಪಾಪ, ಬರೀ ಹೋಗೋಣ. ಅವಳೇ ಬಿಸಾಕಿದ್ಮೇಲೆ ಇನ್ನೇನು ಕೊಡ್ರೆ ಹೋಗ್ತಾಳೆ.
ಹೋಗ್ತೀನಿ ಹೋಗ್ತೀನಿ ಅಂತ ಹೋಗಮ್ಮ.
ಕಣ್ಣೀರ್ ಹಾಕೊಂಡು ಹೋಗ್ಬಾರ್ದು ಹೆಣ್ಮಗು ಮನೆಗ್ ಬಂದೆ.
ಆಂಟಿ, ನಾನು ಹೋಗ್ತೀನಿ ಬಿಡು ಆಂಟಿ. ಅಲ್ಲಿ ಬ್ಯಾಗ್ ಎತ್ಕೊ ಬಾರಿ, ಹೋಗೋಣ.
ಸುಮ್ಮನೆ ಏನ್ ಬುದ್ಧಿ ಅದು ಅಲ್ಲ?
ಅವನೇ ಎತ್ಕೊಳ್ಳಿ.
ಅಲ್ಲಿ ನಿನ್ ಬ್ಯಾಗ್ ಐತೆ, ಎತ್ಕೊಂಡು ಹೋಗು. ಅದು ನಾನ್ ತಗೊಂಡ್ಬರ್ಬೇಕಾ?
ತಮಾಷೆ ಕಾಡ್ತಾರೆ, ಸುಮ್ಮನೆ. ಯಾಕೆ
ಪ್ರ್ಯಾಂಕ್ ಮಾಡಿರೋದು ಆಂಟಿಗೆ, ನೀವೇ ಪ್ರ್ಯಾಂಕ್ ಆಗ್ಬಿಟ್ರಿ.
ನನ್ಗೇನ್ ಗೊತ್ತು? ನೀನಾದ್ರೂ ಹೇಳ್ಬೋದು, ಅದಕ್ಕೆ ನಾನು.
ಅಯ್ಯೋ, ಆಂಟಿಗ್ ಬಕ್ರ ಮಾಡೋಣ ಅಂತ ನೆನ್ನೆನೆ ಪ್ಲಾನ್ ಮಾಡಿದ್ವಿ, ನೀವೇ ಬಕ್ರ ಆಗ್ಬಿಟ್ರಿ.
ಇವ್ರು ಆಗ್ಲೇ ನಗ್ತಿದ್ರು.
ಇವಳು ಗೊತ್ತಾಗಿಲ್ಲ ಇವಾಗ ನಿಮ್ಗೆ. ಇವಾಗ
ಅವ್ರು ಇದ್ ಮಾಡ್ತಾರೆ, ವಿಡಿಯೋ ಮಾಡಿ.
ನಮ್ಮ
ನಿಜವಲ್ಲೂ ಅವಳು ಚೆನ್ನಾಗಿರಲ್ಲ ನಿಮ್.
ಅವಳು ಅದಕ್ಕೆ ಕಣ್ಣೀರ್ ಹಾಕಿಲ್ಲ, ಒಳಗೊಳಗೆ ನಗ್ತಾ ಇದ್ಲು ಅವಳು.
ನೋಡ ಮತ್ತೆ.
ಅಲ್ಲ, ನಿಜ ಅತ್ತೆ, ನಿಜವಲ್ಲೂ ಚೆನ್ನಾಗಿರಲ್ಲ.
ನನ್ ಡೌಟ್ ಬಂತು.
ಈ ಮಂತ್ರಿ ಕಟ್ತಾರೆ ನಿಮ್ ಕಾಲದಲ್ಲಿ, ಲಂಗಕ್ಕೆ ಮಂತ್ರಿ ಕಟ್ಕೊಂಡು ಡ್ಯಾನ್ಸ್ ಆಡ್ತಾರಲ್ಲ.
ಅದ್ ನನಗೂ ಗೊತ್ತು, ನನಗ್ ಚೆನ್ನಾಗಿರಲ್ಲ ಅಂತ. ನಾನು ಆ ಥರ ಡ್ರೆಸ್.
ಅವಳ ಆ ಥರದ್ದು ಇಷ್ಟನೇ ಪಡಲ್ಲ ಅಮ್ಮ. ಆಕ್ಚುಲಿ ಅವಳು ಈ ಥರ ಆದಷ್ಟು ಫ್ರೀ ಆಗಿರೋ ಡ್ರೆಸ್ ಇಷ್ಟ ಪಡೋದು. ನಮ್ಗೆ ಏನಾರ ಪ್ಲಾನ್ ಬೇಕಲ್ಲ.
ಹಂಗೆ ಅಂದಾಗ ಕಣ್ಣೀರ್ ಬರ್ಬೇಕಾಯ್ತು ಇವ್ಳಿಗೆ ಅಲ್ವಾ? ಆ, ಬರ್ಲಿ, ನೀನ್ ಒಳಗೊಳಗೆ ನಗ್ತಾ ಅವಾಗೆ ನನ್ ಡೌಟ್, ಯಾಕೆ ಇವ್ಳು ಇಷ್ಟೊಂದು ಸೀರಿಯಸ್ ಆಗಿ.
ಇಲ್ಲ, ನೀನ್ ನಂಬಿಟ್ಟಿದ್ರಿ.
ನಾನು ಇಷ್ಟು ತಿಳ್ಕೊಂಡು ಇವ್ರಿಬ್ರಿಂದ ಇವ್ರಿಬ್ರು ಹೆಂಗ್ ಮಾಡ್ತಾರೆ ನೋಡ.
ಆಂಟಿ ಎದ್ರುಕೊಂಡ್ರು ನಿಜವಾಗ್ಲು ಅಂದ್ರೆ ಬಕ್ರ ಆದ್ರಿ.
ಅವು ಇವ್ರಿಗೆ
ನಿಂಗೇನ್ ಗೊತ್ತು ನಾನು ಆಚೆ ಇದ್ನಲ್ಲ.
ಏ
ಏ ನಮ್ಮ ಅಪ್ಪ ಪಾಪ.
ಫುಲ್ಲು ಸೀರಿಯಸ್ ಆಗ್ಬಿಟ್ಟಿತ್ತು. ಮಾವನು ಚಿಕ್ಕ ಮಾವನು ಸೀರಿಯಸ್ ಆಗ್ಬಿಟ್ಟಿತ್ತು ಫುಲ್ಲು.
ಏ ಅಮ್ಮ, ನನ್ ಬಳೆ
ಏ ಅಲ್ಲ, ಯಾರ್ ವಿಡಿಯೋ ಇದ್ ಮಾಡಿದ್ದು?
ಅಮಿತ್.
ಸ್ಟಾರ್ಟಿಂಗ್ ನಾನು ಲಾಸ್ಟ್ ವರ್ಗು ಹೋಗ್ಬೇಕಾದ್ರೆ ಇದ್ ಮಾಡ್ಬೇಕಾಯ್ತು ತಾನೆ.
ಇವನು ಇವನು ಕರಿತಾ ಇದೀನಿ ಮೆತ್ತಗೆ, ಬಾರೋ ಈ ಕಡೆ.
ಎಳಗಾಡಿದ್ದಾಯ್ತಲ್ಲಪ್ಪ ಇವ್ಳ್ದ.
ಎಲ್ಲ ಮಾಡವನೆ ಸ್ವಲ್ಪ ಈ ಕಡೆ. ಪಾಪ ಅವ್ನು ಗೊತ್ತೇ ಹಿಂಗ್ ಹಿಡ್ಕೊಂಡಿದ್ದ ಫೋನು.
ಯೂಟ್ಯೂಬ್ ಅಲ್ಲಿ ಬರ್ಬೇಕು ನೋಡ್ಕೊಳ್ಳಿ.
ಅಮಿತ್
ಹಾ.
ಆ, ಅದನ್ನೇ ಪ್ರಾಂಕ್ ಅನ್ನೋದು.
ಪ್ರ್ಯಾಂಕ್ ಮಾಡಿರೋದ್ ನಿಮಗೆ.
ನಾವು ಪ್ಲಾನ್ ಮಾಡಿಲ್ಲ, ನಮ್ಮ ಮನೇಲೆ ಪ್ಲಾನ್ ಮಾಡ್ಕೊಂಡು ಇಲ್ಲಿಗೆ ಬಂದಿದ್ದು.
ಫಸ್ಟ್ ಅಮ್ಮನ್ಗೆ ಹೇಳ್ದೆ, ನಿಮ್ ನಗು ಬಂದ್ರೆ ದಯವಿಟ್ಟು ಒಳಗಡೆ ಬರ್ಬೇಡಿ, ಆಚೆ ಇದ್ಬಿಡಿ ನೀವು ಆಂಟಿಗೆ. ಅವ್ರಿಗೆ ಹೇಳ್ದೆ.
ಹೆಂಗೂ ಹೋಗಲ್ಲ ಅಂತ ಗೊತ್ತು, ಅದಕ್ಕೆ ಬ್ಯಾಗ್.
ಅಲ್ಲ, ನಮ್ಮಮ್ಮ ಮೂರ್ ದಿನ ಆಯ್ತು ಊಟ ತರ.
ಯಾರು?
ಏ ಹೆಂಗೂ ಹೋಗಲ್ಲ ಇದು ತಮಾಷೆ ಅಂತ ಗೊತ್ತು, ಅದಕ್ಕೆ ಬ್ಯಾಗ್ ಎತ್ತಿ ಬಿಸಾಕಿದ್ದಿಲ್ಲ ಅಂತ ಅಷ್ಟು ಸೀರಿಯಸ್ ಆಗಿ.
ಪಾಪ ಸರಿಯಾಗಿ ಒಳಗೆ. ಅವ್ರು ಅದಕ್ಕೆ ಎದ್ ಬರ್ಲಿಲ್ಲ.
ಹಾ.
ಏ ನಾನು ಅಳ್ಬೇಕಾಗಿತ್ತು. ಅಳ್ದೆ ಹತ್ತಿದ್ರೆ ಇನ್ನೂ ಸ್ವಲ್ಪ ಚೆನ್ನಾಗಿದಾಗಿರೋದು.
ಅಳ್ಬೇಕಾಗಿತ್ತು.
ಲಾಸ್ಟ್ ಅಲ್ಲಿ ಇದ್ ಮಾಡ್ಬಿಟ್ಟು ನಾನು ಒಳಗಡೆ ಹೋಗಿ ಈಚೆಡೆ ಬರ್ಬೇಕಾಗಿತ್ತು ನಾನು.
ಆಂಟಿ ತ ಆಂಟಿ ತಮಾಷೆ ಅನ್ಬಿಡ್ತಲ್ಲ, ನನ್ಗೆ ಗೊತ್ತಾಗೋಗಿತ್ತವನೋ ಅನ್ಬಿಟ್ ಅನ್ಕೊಂಬಿಟ್ಟೆ. ತಮಾಷೆ ಅಂತ ಯಾರೋ ಹೇಳ್ಬಿಟ್ಟು ತಮಾಷೆ ಮಾಡ್ತಾರಾ? ಫೂಲ್ ಆಗೋಯ್ತು ಆಂಟಿ. ಅಣ್ಣ, ಇವ್ರ ಫೂಲ್ ಮಾಡೋಣ ಅನ್ಕೊಂಡ್ವಾ, ಇವ್ರ ಜೊತೆ ನಾನು ಫೂಲ್ ಆಗ್ತೀನಿ ಬನ್ನಿ ಅಂದ್ಬಿಟ್ಟು ಅಮ್ಮನು ಇವರು ಫೂಲ್ ಆಗೋದ್ರು.
ಕಾಲ್ ಇಟ್ಕೊಂಡಿದ್ದೀನಪ್ಪ, ಏನು ಬೇಜಾರ್ ಮಾಡ್ಕೊಂಬ ಕಾಲ್
ಬಣ್ಣ.
ಕಾಲ್ ಇಟ್ಕೊಂಡಿದ್ದೀನಪ್ಪ, ಯಾರು ಬೇಜಾರ್ ಮಾಡ್ಕೊಂಬ ನಂಗೆ.
ಅಯ್ಯ ಅಮ್ಮ, ದೊಡ್ಡವ್ರು ನೀವು.
ಕುತ್ಕೊಳ್ಳಿ,
ಬೇಡ.
ಚೆನ್ನಾಗಿ ಕುತ್ಕೊಳ್ಳಿ ಇಲ್ಲೇ.
ಅವಾಗ ನಮ್ಮ ಪುಟ್ಟನ್ ಗಾಡಿಲಿ ಬಿದ್ಬಿಟ್ಟು ಕಾಲು ನಂಗೆ ಅವಾಗಿಂದ.
ಯಾರು?
ಇವ್ಳು ಒಳಗೊಳಗೆ ನಗ್ತಾವಳೆ, ಅಳುನೇ ಬಂದಿಲ್ಲ ಇವಳಿಗೆ.
ನಾನು ನಿಜವಾಗ್ಲೂ ಅದ್ ಹಂಗೆ ಆಗೋದು, ಮಂಕ್ರಿ ಕಟ್ಬಿಟ್ಟು ಹಂಗೆ ಅನ್ಸೋದು.
ನಾನ್ ಸೀರಿಯಸ್ ಆಗಿದ್ನಾ? ಆಂಟಿ
ಅದಕ್ಕೆ ನಾನು ಆ ಥರ ಡ್ರೆಸ್ಗಳೆಲ್ಲ ಹಾಕೊಳಲ್ಲ.
ಅದಕ್ಕೆ ನಾನು ಹೇಳಿದ್ದು, ನೀನು ಮನೇಲಿ ಇರೋಳು, ಅವಳು ಹೊರಗಡೆ ಹೋಗಿರೋಳು.
ಲಾಸ್ಟ್ ವರ್ಗು ಇರ್ಬೇಕಾಗಿತ್ತು. ಯಾಕೆ ನೀನಲ್ಲಿಟ್ಟು
ಆಫ್ ಮಾಡ್ಬಿಟ್ಟ.
ಒಳಗಡೆ ಹೋಗಿ ಬ್ಯಾಗ್ ಎತ್ಕೊಂಡು ಈಚೆ ಹೋಗೋ ಅಷ್ಟೊತ್ಕ ಎಂಡ್ ಮಾಡ್ಬೇಕಾಗಿತ್ತು. ಮಧ್ಯದಲ್ಲೇ ನಿಂತೋಯ್ತು.
ಆಯ್ತು ಆಯ್ತು, ಅಯ್ಯೋ.
ಪಾಪ ನಿಮ್ಮ ಮನೆಯವ್ರು ಏನ್ ಅನ್ಕೊಂಡ್ರು ಎಲ್ಲೋದ್ರು.
ರಿಯಲ್ ಜಗಳ ಮಾಡ್ ಗೊತ್ತಾಗೋಯ್ತು.
ಇನ್ನ ಜಯ ವಿಜಯ ಅಮ್ಮ ಪಾಂಡು ಇವರೆಲ್ಲ ಇದ್ದಾಗ ಇನ್ನೂ ತಮಾಷೆ ಮನೆಯೆಲ್ಲ ಗಿಜಿ ಗಿಜಿ ಅನ್ನೋದು.
ಹಾ, ಅವಾಗ ಚೆನ್ನಾಗಿತ್ತು, ತುಂಬಾ ಜನ ಇರೋರಲ್ಲ ಅವಾಗ.
ನಾವ್ ಬರ್ತಾ ಇರುವಾಗ, ನಾನ್ ಮದ್ವೆ ಆದಾಗಿಂದಾನು ಇಲ್ಲ ಹಬ್ಬಕ್ ಬರ್ತಾ ಇದ್ದೆ, ಇನ್ನೂ ತಮಾಷೆ.
ಅವ್ರ ತಮಾಷೆಗೆ ಆಡ್ತಿರ್ತಿದ್ರು.
ಅವಳಿಗೂ
ಅದು ಈ ಪಾಂಡುಪುರದವ್ರು ಮಕ್ಳೆಲ್ಲಾನು ಇನ್ನೂ ತುಂಬಾ ಚೆನ್ನಾಗಿರೋದಪ್ಪ, ಅವ್ರ ಮಕ್ಳು ಇವ್ರ ಮಕ್ಳು ಎಲ್ಲ.
ಆ ಆಂಟಿ ನಾಗಲಕ್ಷ್ಮಿ ಆಂಟಿನೇ ಎತ್ಬಿಡ್ತಿದ್ದಂತೆ.
ಏ ನಾನು ಕಣ್ಣಲ್ಲಿ ಬರ್ತಾ ಇದೆ, ಬರ್ಲಿ ಬರ್ಲಿ ಅಂತ ಅನ್ಕೊಂತಿ, ಬಟ್ ಲಾಸ್ಟ್ ಮೂಮೆಂಟ್ ಅಲ್ಲಿ ಹಿಂಗೆ
ಹೇಳಿದ್ರೆ ಮೆಣಸಿನ ಕರ್ಕೊಂಡು ಉಚ್ಬಿಡ್ತಾ ಇದ್ದಲ್ಲ, ಈಗ ಜೋರಾಗ ಬರೋದು.
ಇವನೇ ತಾನೇ ನಗ್ಬಿಟ್ಟಿದ್ದಿಲ್ಲ ಅಂದ್ರೆ ಇನ್ನ ಆಗೋಗಿರೋದು.
ಎಲ್ಲ ಮಾಡ್ಸಿರೋದು ಗೊತ್ತಿಲ್ಲ.
ನಾವು
ಓ, ನಿಮ್ಮ ನಿ- ನಿಮ್ಮ ಅಕ್ಕನಿಗೆ ಫುಲ್ ಹಾಯಿಸ್ಬಿಟ್ಟಿದ್ವಿ ನೋಡ್ದಾ?
ನನ್ಗೆ ಹೆಣ್ಮಕ್ಳು ಕಣ್ಣೀರ್ ಹಾಕ, ನಮ್ಮನೇಲಿ ಅಷ್ಟೇ, ನಾನು ಕಣ್ಣೀರ್ ಹಾಕೋರ್ಗು ನಾನು ಬಿಡೋದು ಇಲ್ಲ. ನಾನು ಫಸ್ಟೇ ಅವ್ರಿಗೆ ಏನ್ ಬೇಕು ಅವ್ರು ನಗ್ನಗ್ತಾ ಹೋಗೋರು ಸುಮ್ಮನೆ.
ಒಟ್ಟೆಲ್ಲ ಆಂಟಿ ಬಕ್ರ ಆಯ್ತು. ಇಬ್ರು ಪ್ರೀತಿನೂ ಲೈಟಾಗಿ ಆಗಿದ್ಲು, ಬಟ್ ಅಪ್ಪ ಭಾಳ ಮಾತಾಡಿಲ್ಲ ಅವಳು.
ಪ್ರೀತಿ ಯಾಕಣ ಸುಮ್ಮನೆ ಹಂಗೆ ಹೇಳ್ತೇನೆ.
ಹೌದು. ಅವಳು ಅವಳು ಅಣ್ಣ ಆಲ್ರೆಡಿ ಅಕ್ಕ ಇದ್ ಮಾಡ್ಕೊಂಡಿದ್, ಸುಮ್ನಿರಣ, ಪದೇ ಪದೇ ಹೇಳ್ಬೇಡ ಅಣ್ಣ ನೀನು. ಪ್ರೀತಿ ಗಣ್ಣ ನಂಬಿಟ್ಟಿದ್ರು.
ಅಮ್ಮಂಗ್ ನಾಲ್ಕು ಕೊಟ್ಬಿಟ್ಟು ಕಳ್ಸೋಣ ಅಂತ ಇವಳನ್ನ ಪ್ಲಾನ್ ಮಾಡ್ದೆ.
ಆಹಾ.
ನಿಜ ಅಳ್ತಾಳೆ ಅಂತ.
ಆ. ನಿಮ್ಮ ಅಜ್ಜಿ ಬೇಡ ಅಂದ್ರೆ ಕಣ್ಣಲ್ಲಿ ನೀರು ಬರ್ತಾ ಇರ್ತದೆ.
ಇದೇ ತರ ಅವ್ರ ಫಂಕ್ಷನ್ ಹೋದಾಗ ನಿಮ್ಮ ಅಮ್ಮ ನೋಡ್ದ ವಿಡಿಯೋ?
ನೋಡ್ದೆ.
ನಿಜವಾಗ್ಲೂ ನಂಬು ಬಾಗ್ಲಾಕೊಂಡ್ಬಿಟ್ರು.
ಲಾಸ್ಟಲ್ಲಿ ಹೋಗ್ ಸೀರೆ ಚೇಂಜ್ ಮಾಡ್ದೆ.
ಬಾಗ್ಲಾಕೊಂಡ್ಬಿಟ್ಟು ನಾನು ಹುಡುಗನ ಮನೆಗೆ ಹೋಗೋದಿತ್ತು, ನಮ್ಮ ಅತ್ತೆ ಮಗನಿಗೆ ಇದಾಗಿದ್ದು. ಆಮೇಲೆ ನಾನು ಬರಲ್ಲ, ಬಾಗ್ಲಾಕೊಂಡ್ಬಿಟ್ರೆ ಅಂತ.
ನಾನು ಇವಳು ಕಿತ್ಲಾಡ್ಬಿಟ್ವಿ.
ಫೋಟೋ ಹೊಡಿ, ಫೋಟೋ ಹೊಡಿ ಎಂದೆ. ಹೊಡಿಯಲ್ಲ ನನ್ನ ಫೋಟೋ ಅಂದರು. ವೀಡಿಯೋ ಮಾಡ್ಕೊಡು ಅಂದೆ, ಹೊಡ್ಕೊ ಹೊಡಿಯಲ್ಲ ಅಂದರು. ಹೊಡಿಯೋ ಥರ ಎಲ್ಲ ಇದು ಮಾಡ್ತಾಯಿದ್ರು. ಈಗ ನಾನು ಸೀರೆ ಚೇಂಜ್ ಮಾಡ್ತು ಅಂದರೆ ನಾನು ವಾಪಸ್ ಬರಲ್ಲ ಹೇಳ್ಬಿಡ್ತೀನಿ, ಬಾಳಿ ಬದುಕೋರು ಅಂತ ಹೇಳ್ತಾ ಇತ್ತು. ಅಮ್ಮ ನಾನು ಬರ್ತೀನಿ ಅಮ್ಮ, ಚೇಂಜ್ ಮಾಡ್ತೀನಿ ಅಂದ್ಬಿಟ್ಟು ಆಮೇಲೆ ವೀಡಿಯೋ ಮಾಡಿ ಪ್ರ್ಯಾಂಕ್ ಮಾಡಿಬಿಟ್ವಿ ನಾವೇ ಅಂತ ಹೇಳ್ಬಿಟ್ವಿ.
ಅಣ್ಣ ತಿರ್ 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 ನೋಡ್ತಾ ಇತ್ತು ಎಲ್ಲ.
ಅಂದ್ರೆ ಮಟನ್ ಸಪ್ರೇಟ್.
ನಮ್ಮ ಮಾವ ಹೆಂಗ್ ಗೊತ್ತಾ, ಫುಲ್ ಸೀರಿಯಸ್ ಜಗಳ ಆಗಿದ್ರು ಅಪ್ಪ ಬರಲ್ಲ. ಎಲ್ಲ ಹೊಂಟೋದ್ರು. ಪ್ರೀತಿ, ನೀನು ಪ್ರ್ಯಾಂಕ್ ಅದೇ ತಾನೆ? ಏ ನಂಬಿದೀಯ ನಮ್ಮವಳು. ನಂಬಿಟ್ಟವಳೆ. ಅವಾಗ ಅಲ್ಲಿ ನಂಬಿದ್ರು, ಬಟ್ ಇಲ್ಲಿಂದ ಬಂದಾಗ ಅವರು ನಂಬಿಟ್ಟಿದ್ರು. ಅಲ್ಲಿ ಹೋದ್ಮೇಲೆ ವಿಡಿಯೋ ಮಾಡ್ತಾ ಇದ್ನಲ್ಲ, ಅವಾಗ ಗೊತ್ತಾಗೋಯ್ತು.
ಇಲ್ವಾ? ಮತ್ತೆ ಎಲ್ಲೋಣ?
ಊಟ ಮಾಡ್ಕೊಂಡು ಮಂಚಿನ ಮೇಲೆ ಡಾನ್ಸ್ ಮಾಡೋಣ.
ಆಂಟಿ ಹೇಳೋದು ನೋಡ್ಬೇಕಾಗಿತ್ತು.
ಅಯ್ಯೋ, ಲಾಸ್ಟ್ ಅಲ್ಲಿ ಹೆಣ್ಮಕ್ಳು ಇನ್ನ ಜೋರಾಗಿ ಆಡ್ಬೋದಾಗಿತ್ತು.
ಮಸ್ತ್ ತಗೋಬೇಕಾಯ್ತು ನಾವು.
ಹಾ.